ಸಂಸದ ತೇಜಸ್ವಿ ಸೂರ್ಯ ನೇತೃತ್ವದಲ್ಲಿ ಇಂದು ಜನಪ್ರತಿನಿಧಿಗಳ ನಿಯೋಗ ಬೆಂಗಳೂರಿನ ನಮ್ಮ ಮೆಟ್ರೋ ನಿಲ್ದಾಣಗಳಿಗೆ ಭೇಟಿ ನೀಡಿ ಸಾರ್ವಜನಿಕರೊಂದಿಗೆ ಸಮಾಲೋಚನೆ ನಡೆಸಿತು. ಈ ವೇಳೆ ಶಾಸಕ ಸಿಕೆ ರಾಮಮೂರ್ತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತೇಜಸ್ವಿ ಸೂರ್ಯ ಪ್ರಯಾಣಿಕರ ಅನುಭವಗಳನ್ನು ಆಲಿಸಿದರು. ಮೆಟ್ರೋ ಹಾಗೂ ಇತರ ಪ್ರಯಾಣ ವೆಚ್ಚಗಳ ಬಗ್ಗೆ ಮಾಹಿತಿ ಕಲೆ ಹಾಕಲಾಯಿತು. ರಾಜ್ಯ ಸರ್ಕಾರ ಮೆಟ್ರೋ ನಿರ್ವಹಣೆ ಮಾಡುವ ಬಿಎಂಆರ್ಸಿಎಲ್ ಸಂಸ್ಥೆಗೆ ಸಮರ್ಪಕವಾದ ಆರ್ಥಿಕ ನೆರವು ನೀಡದೇ ಇರುವುದರಿಂದ ದರ ಪರಿಷ್ಕರಣೆಯಾಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೇಂದ್ರ ಸರ್ಕಾರ ಸಾಕಷ್ಟು ಅನುದಾನ ನೀಡಿ ಜನರಿಗೆ ಕೈಗೆಟುಕುವ ದರದ ಪ್ರಯಾಣ ಸೌಲಭ್ಯ ಕಲ್ಪಿಸಲು ಪ್ರಯತ್ನಿಸುತ್ತಿದೆ ಎಂದು ತೇಜಸ್ವಿ ಸೂರ್ಯ ಹೇಳಿದರು.
500 ರೂಪಾಯಿ ಆಗ್ತಿದ್ಯಾ? ಹೆಂಗೆ? White field, so 90 rupees. ಈಗ ಪ್ರಪೋಸ್ಡ್ ಫೇರ್ ಹೈಕ್ ಬಂತು ಅಂದ್ರೆ ಎಷ್ಟಾಗತ್ತೆ? 95 ನಮಗೆ ಒನ್ ವೇ. ಸೊ you are spending ಎಷ್ಟು ರೂಪಾಯಿ ಒಂದು ದಿನಕ್ಕೆ? 200 rupees.
Through the budgetary allocation, cash loss reimbursement and interest free sub debt towards loan repayment to the BOI, that is Government of India. And
ನಡೆಸ್ತಾರೆ. ಬೆಂಗಳೂರು ಜನ ಇವತ್ತು ಜಾಸ್ತಿ ಫೇರ್ ಕೊಡ್ಬೇಕಾಗುತ್ತೆ. ನಿಮ್ಮ ಟೈಮ್ ಬಂತು ಅನ್ಸುತ್ತೆ, ಸಾರಿ ನಾವು hold you back, but ಸತ್ಯ ಗೊತ್ತಾಗ್ಲಿ ಅನ್ನೋದಕ್ಕೆ we are creating this awareness. Fare fixation committee ಎದುರುಗಡೆ ಏನ್ ಆರ್ಗ್ಯುಮೆಂಟ್ ಮಾಡಿದ್ರು ಅನ್ನೋದನ್ನ ಪ್ರಿಂಟ್ ಮಾಡಿದ್ವಿ. ನಿಮ್ಗೆ ಇಂಗ್ಲಿಷ್ ಬರುತ್ತಲ್ವಾ?